ಮತ್ತೆ ರಾಮಾನುಜಾಯ ನಮಃ. ಹರಿ ಓಂ. ಇವತ್ತು ನೋಡಿ, ಗುರುಗಳಾದ ಕೆ ಎಸ್ ನಾರಾಯಣಾಚಾರ್ಯ ಅವರ ಮಗಳ ನಿರ್ಮಲಾ ಶರ್ಮಾ ಮಾಮಿ ಮನೆಗೆ ಬಂದಿದ್ದೀವಿ. ನೋಡಿ, ಗುರುಗಳದ್ದು ಅವರ ದೇವ್ರ ಮನೇಲಿ ಗುರುಗಳು ಅವ್ರು ಬ ಪ್ರವಚನ ಮಾಡ್ತಿದ್ದಂಥದ್ದು ವಾಲ್ಮೀಕಿ ರಾಮಾಯಣದ ಪುಸ್ತಕವನ್ನು ಒಂದು ಬಾಕ್ಸ್ ಮಾಡಿ ಅವರ ಒಬ್ಬರು ಶಿಷ್ಯವರಿಂದ ತಂದು ಕೊಟ್ಟಿದ್ದಾರಂತೆ. ಇದು ಅವ್ರ ಮನೆ, ದೇವ್ರ ಮನೆ. ನಾನು ಮಾಮಿಗೆ ಕೇಳಿಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಗುರುಗಳನ್ನು ಮರೆಯೋಕ್ಕಾಗಲ್ಲ, ಎಲ್ಲರ ನೆನಪಲ್ಲೂ ಅವ್ರು ಇರಬೇಕು. ಹಾಗಾಗಿ ಇದು ಈ ವಿಗ್ರಹಗಳು ಗುರುಗಳು ಪ್ರವಚನ ಮಾಡಬೇಕಾದ್ರೆ ಇಟ್ಕೊಳ್ತಾ ಇದ್ದಿದ್ದಂಥದ್ದು. ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ. ಎಲ್ರಿಗೂ ಒಂದ್ಸರಿ ಈ ದರ್ಶನ ಭಾಗ್ಯ ಸಿಗಲಿ. ಇವಾಗ ಅವರ ಪ್ರವಚನಗಳು ನೇರವಾಗಿ ಕೇಳಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಅವ್ರ ಪ್ರವಚನ ಕೇಳುವಾಗ ಮನಸ್ಸಲ್ಲಿ ಅವ್ರು ಇಟ್ಕೊಳ್ತಾ ಇದ್ದಿದ್ದು ಮೂರ್ತಿಗಳನ್ನೆಲ್ಲ ನೆನಪು ಮಾಡ್ಕೊಂಡು ಕೇಳ್ಬೋದಲ್ವ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮಾಮಿನೂ ಸಂತೋಷವಾಗಿ ಒಪ್ಕೊಂಡಿದ್ದಾರೆ. ಸಂತೋಷ ಆಗತ್ತೆ ಕೂಡ. ಇಂಥ ಹಿರಿಯರ ಮನೆ, ನಮ್ಮ ಗುರುಗಳ ಮನೆ, ಥರ ಸತ್ಸಂಗ ಅಲ್ವಾ, ಎಷ್ಟು ಜನಕ್ಕೆ ಸಿಗ್ಬೋದು ಈ ಒಂದು ಭಾಗ್ಯ ಅಲ್ವಾ. ಇದೆಲ್ಲ ಅವರು ಗುರುಗಳು ಇಟ್ಕೊಳ್ತಾ ಇದ್ದಿದ್ದು, ಅವರು ಪ್ರವಚನಕ್ಕೆ ಬಳಸ್ತಾ ಇದ್ದಂತಹ ಪೆಟ್ಟಿಗೆಗಳು, ವಸ್ತುಗಳು ಎಲ್ಲನೂ ಮಾಮಿ ಇಟ್ಟಿದ್ದಾರೆ. ಅವ್ರ ಮನೆಯಲ್ಲಿರೋ ಮೂರ್ತಿಗಳು.
ಇದು ಶ್ರೀರಾಮ ಪಾದುಕೆ. ಆಚಾರ್ಯರು ಚಿತ್ರಕೂಟ ಮುಂತಾದ ಜಾಗಗಳಿಗೆ ಒಂದು ಸತ್ಸಂಗವನ್ನು ಕರ್ಕೊಂಡು ಹೋದಾಗ ಮೈಸೂರಿನ ಒಬ್ಬ ಶಿಷ್ಯರು ಸುಮಾರು ನೂರು ಕೆತ್ತನೆ ಮಾಡಿದಂತಹ ರಾಮಪಾದುಕೆಗಳನ್ನು ತಯಾರು ಮಾಡಿಸಿ ಆಚಾರ್ಯರಿಗೆ ಕೊಟ್ಟಿದ್ದರು ಶಿಷ್ಯರಿಗೆ ಸಮರ್ಪಿಸೋದಕ್ಕೆ. ಅದು ಆ ಪಾದುಕೆಗಳನ್ನು ಚಿತ್ರಕೂಟದಲ್ಲಿ ರಾಮ ಶ್ರೀರಾಮಚಂದ್ರ ಯಾವ ಭರತನಿಗೆ ಯಾವ ಜಾಗದಲ್ಲಿ ಈ ಪಾದುಕೆಗಳನ್ನು ಕೊಟ್ಟಿದ್ದನೋ ಅದೇ ಜಾಗದಲ್ಲಿ ಈ ಪಾದುಕೆಗಳನ್ನು ಅಲ್ಲಿ ಇರಿಸಿ ಅವುಗಳಿಗೆ ಪೂಜೆ ಮಾಡಿ ಆ ನಂತರ ಆ ಪಾದುಕೆಗಳನ್ನು ದೆಹಲಿಗೆ ತೆಗೆದುಕೊಂಡು ಹೋಗಿ ದೆಹಲಿಯಲ್ಲಿ ಶ್ರೀರಾಮಪ ಇದು ಪಾದುಕಾ ಸಹಸ್ರ ಹೋಮವನ್ನು ಸಹ ಮಾಡಿ ನಂತರ ಇದನ್ನು ಎಲ್ಲ ಭಕ್ತಾದಿಗಳು ತಮ್ಮ ತಮ್ಮ ತಲೆಯ ಮೇಲೆ ಧರಿಸಿಕೊಂಡು ಪ್ರದಕ್ಷಿಣೆ ಮಾಡಿ ಚಿತ್ರಕೂಟದಲ್ಲಿ ಎಲ್ಲರೂ ಕೂಡ ಒಂದೊಂದು ಪ ಪಾದುಕೆಗಳನ್ನು ದಯಪಾಲಿಸಿದರು. ತಮಗೆ ಬಂದ ಪಾದುಕೆಯನ್ನು ಆಚಾರ್ಯರು ಈ ಬೆಳ್ಳಿಯ ಕಟ್ಟನ್ನು ಹಾಕಿಸಿ ಪೂಜೆ ಮಾಡ್ತಾಯಿದ್ರು. ಅದು ಅವರನ್ನು ನಂತರ ನಮಗೆ ಅದನ್ನು ಉಡುಗೊರೆಯಾಗಿ ಕೊಟ್ಟರು. ಅದು ಈಗ ಸದ್ಯದಲ್ಲಿ ನಮ್ಮಿಂದ ಪೂಜೆ ಮಾಡಲ್ಪಡುತ್ತಿದೆ.
ನಾರಾಯಣಾಚಾರ್ಯ ಬರೆದಿರಿದಂತಹ ಪುಸ್ತಕದ ಸಂಗ್ರಹ
ಸಾಹಿತ್ಯ ಪ್ರಕಾಶನವರೇ ಕೊಟ್ಟಿರೋದು ಇದು.
ನೋಡಿ. ಇದನ್ನು ಹೇಳ್ತಾ ಇರೋದು ಪೂಜ್ಯ ಗುರುಗಳ ಮೊದಲನೇ ಅಳಿಯ ಆದಂಥ ರಂಗನಾಥ್ ಶರ್ಮಾ ಅವರು.
ಇಲ್ಲಿ ಆಚಾರ್ಯರ ಅಷ್ಟೂ ಪುಸ್ತಕಗಳ ಒಂದು ಸಂಗ್ರಹ ಇದು. ರಾಮಾಯಣ, ಮಹಾಭಾರತ, ಇಂಗ್ಲೀಷ್. ಇದು ಆಚಾರ್ಯರನ್ನು ಅನೇಕರು ತಮ್ಮ ತಮ್ಮ ಗುರುಗಳನ್ನಾಗಿ ಸ್ವೀಕರಿಸಿದ್ದಾರೆ. ಅವರೆಲ್ಲ ಸ್ವೀಕರಿಸಿದವರಿಗೆ ಒಂದು ಆಚಾರ್ಯರ ಮೇಲೆ ಒಂದು ತನಿಯನ್ನು, ಒಂದು ಪ್ರಾರ್ಥನಾ ಶ್ಲೋಕವನ್ನು ಮಾಡಿದ್ದಾರೆ. ಇದನ್ನು ಅವರೆಲ್ಲರೂ ತಮ್ಮ ಮನೆಯಲ್ಲಿ ಇಟ್ಕೊಂಡು ಮಾಡ್ತಾರೆ. ಇದು ಸ್ವಲ್ಪ ಕ್ಲೋಸ್. ಇದು ಬ್ರಾಹ್ಮಣ ಸಹ ಬ್ರಾಹ್ಮಣ ಸಭಾ, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭೆಯವರು ಸರ್ಕ ಕರ್ನಾಟಕ ಸರ್ಕಾರದ ವತಿಯಿಂದ ಆಚಾರ್ಯರಿಗೆ ಒಂದು ಗೌರವವನ್ನು ತಿಳಿಸಿದರು. ಆದರೆ ಅದು ಕಾರ್ಯಕ್ರಮ ಆಗೋದ್ರ ಒಳಗಡೆ ಆಚಾರ್ಯರು ಪರಮಪದ ಸೇವಿ ಸೇರಿದ್ರಿಂದ ಅವರ ಪರವಾಗಿ ನಾನು ಈ ಸನ್ಮಾನವನ್ನು ಸ್ವೀಕರಿಸಿದೆ ವಿಧಾನಸೌಧದಲ್ಲಿ. ಅದರ ಒಂದು ಛಾಯಾಚಿತ್ರ ಆಚಾರ್ಯರ ಇದು. ಹಾಗೆ ಒಂದು ವರ್ಷ ಆದ ನಂತರ ಮೈಸೂರಿನಲ್ಲಿ ಅವರಿಗೆ ಒಂದು ಕಾರ್ಯಕ್ರಮವನ್ನು, ಅದಕ್ಕೆ ಅಕ್ಷರಾಂಜಲಿ ಅಂತ ನಾವು ಕರೆದ್ವಿ. ಅದರಲ್ಲಿ ಆ ಕಾರ್ಯಕ್ರಮಕ್ಕೆ ಹೆಸರು ನಮಾಮಿ ನಾರಾಯಣಂ ಅಂತ ಹೇಳಿ. ದೊಡ್ಡ ದೊಡ್ಡ ವಿದ್ವಾಂಸರು, ಪತ್ರಿಕಾಕರ್ತರು, ಲೇಖಕರು ಎಲ್ಲರೂ ಬಂದು ಮೈಸೂರಿನಲ್ಲಿ ಬಹಳ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ನಡೆಯಿತು. ಆ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆ ಈ ಥರ ಇತ್ತು. ಇಲ್ಲಿ ಫ್ಲೈಟ್ ಸಾಹಿತ್ಯ ಪ್ರಕಾಶನ ಹುಬ್ಬಳ್ಳಿಯವರು ಆಚಾರ್ಯರ ಎಲ್ಲ ಪುಸ್ತಕಗಳನ್ನು ಕೂಡ ಪ್ರಕಟಿಸಿ ಮರುಪ್ರಕಾರ ಮರುಪ್ರಕಟಣೆಯನ್ನು ಮಾಡಿ ಮಾಡಿರ್ತಕ್ಕಂಥ ಒಂದು ಇದು. ಇದನ್ನು ಅವರು ಅವರೇ ಒಂದು ಶೆಲ್ಫನ್ನು ಉಡುಗೊರೆಯಾಗಿ ಕೊಡ್ತಾರೆ. ಪುಸ್ತಕವನ್ನು ಇಡೋದಕ್ಕೆ ಒಂದು ಕಪಾಟು. ಈ ಕಪಾಟ್ನಲ್ಲಿ ಆಚಾರ್ಯರ ಪ್ರತಿಯೊಂದು ಪುಸ್ತಕದ ಒಂದೊಂದು ಪ್ರತಿ ನಮ್ಮಲ್ಲಿದೆ. ಸುಮಾರು ನೂರ ಎಂಬತ್ತು ಪುಸ್ತಕಗಳಿದೆ ಇಲ್ಲಿ.
ತುಂಬ ಜನ ಹೇಳಿದ್ದೀರಾ ಗುರುಗಳದ್ದು ಎಲ್ಲ ಪುಸ್ತಕಗಳು ನಮ್ಮ ಹತ್ರ ಇದೆ ಅಂತ. ಅಕಸ್ಮಾತ್ ಏನಾದರೂ ಮಿಸ್ ಆಗಿದರೆ ಈ ಸಂಗ್ರಹ ನೋಡಿ ಕೊಂಡ್ಕೊಳ್ಳಿ ಖಂಡಿತ.
ಪಾಸ್ ಮಾಡಿ, ಪಾಸ್.
ಇದೆ ಅವರ ಬುಕ್ಕು ಇರುವಂತಹ ಶೆಲ್ಫ್ ಇದು. ಇದನ್ನೇ ಈಗ ಮಾಮ ಹೇಳಿದ್ದು ಕೊಟ್ಟಿದ್ದಾರೆ ಅಂತ ಹೇಳಿ ನೋಡಿ ಅಲ್ಲಿ ಪ್ರೊಫೆಸರ್ ಕೆ ಎಸ್ ನಾರಾಯಣಾಚಾರ್ಯ ಅವರ ಅಮೋಘ ಕೃತಿರತ್ನಗಳು ಅಂತ ಹೇಳಿ ಇದೆ. ಇದೇ ಶೆಲ್ಫಲ್ಲಿ ಗುರುಗಳ ಪುಸ್ತಕ ಎಲ್ಲ ಇದೆ. ಇದುವರೆಗೂ ಪುಸ್ತಕಗಳನ್ನ ನೋಡಿದ್ರಿ, ಮತ್ತು ಅವರು ಪಾರಾಯಣಕ್ಕೆ ಬಳಸ್ತಾ ಇದ್ದಂತಹ ಒಂದು ವಿಗ್ರಹಗಳನ್ನೆಲ್ಲ ನೋಡಿದ್ರಿ. ಇವಾಗ ಇದೇನು ಅಂದರೆ ಇದು ಅವರ ಪ್ರವಚನ ಇರ್ತಕ್ಕಂತಹ ಸಿ ಡಿಗಳು. ನಿಮ್ಮ ಹತ್ರ ನೀವು ಎಷ್ಟು ಪ್ರವಚನ ಕೇಳಿದಿರೋ ಗೊತ್ತಿಲ್ಲ. ನೋಡಿ ಇಲ್ಲಿ
ಮಹಾಭಾರತ ಪ್ರವಚನ, ಕನಕದಾಸರ ಮೇಲೆ ಮಾಡಿದಂತಹ ಕನಕ ದರ್ಶನ, ವೇದ ಸಂಸ್ಕೃತಿ ಪರಿಚಯ, ರಾಮಾಯಣ, ಭಗವದ್ಗೀತೆ, ಭಾಗವತ
ನೋಡಿ ಇಲ್ಲಿ ಇಲ್ಲೆಲ್ಲ ಬರ್ದಿದ್ದಾರೆ ಅದ್ರ ಮೇಲೇನೆ.
ಎಲ್ಲನೂ ಇದೆ ಇಲ್ಲಿ. ಮಹಾಭಾರತ ಸಾವಿರದ ಐದುನೂರು ಗಂಟೆಗಳ ಪ್ರವಚನ, ಅದು ಒಂದು ರೆಕಾರ್ಡ್ ಕೂಡ. ಈಗ ಯಾರೂ ಕೂಡ ಪೂರ್ತಿ ಒಂದು ಲಕ್ಷ ಮಹಾಭಾರತದ ಶ್ಲೋಕಗಳನ್ನು ಪ್ರವಚನ ಮಾಡಿಲ್ಲ. ಆದರೆ ಇದನ್ನು ಆಚಾರ್ಯರು ಏಳು ವರ್ಷಗಳ ಕಾಲ ತಗೊಂಡು ಪ್ರವಚನ ಮಾಡಿದ್ದಾರೆ. ಸಾವಿರದ ಐದುನೂರು ಗಂಟೆಗಳಿಗೂ ಮಿಕ್ಕು ಧ್ವನಿ ಮುದ್ರಿತೆಗಳು ಮುದ್ರಣವಾಗಿದೆ ಇದು.